ಈ ಒಂದು ಬೆಂಕಿ ಅಂತ ಬಿಸಿಲಿಗೆ, ಸುಡ್ತಿರುವಂಥ ಬಿಸಿಲಿಗೆ ನಾವು ಹೊರಗಡೆ ಹೋದರೂ ಸಹಿತ ಅಥವಾ ಮನೆಯಲ್ಲೇ ಇದ್ದರೂ ಕೂಡ ನಮ್ಮ ಚರ್ಮದ ನ್ಯಾಚುರಲ್ ಬಣ್ಣ ಅನ್ನುವಂಥದ್ದು ಚೇಂಜ್ ಆಗಲಿಕ್ಕೆ ಶುರುವಾಗಿದೆ. ಜೊತೆಗೆ ಬಿಸಿಲಿನಿಂದ ಸುಟ್ಟು ತುಂಬಾ ಚರ್ಮ ತುಂಬಾ ಡ್ಯಾಮೇಜ್ ಆಗ್ತಾ ಇದೆ, ಹೆಚ್ಚಾಗಿ ಮೊಡವೆಗಳಾಗ್ತಾ ಇದೆ, ಮೊಡವೆ ಕಲೆಗಳು ಹಾಗೇ ಉಳಿಲಿಕ್ಕೆ ಶುರುವಾಗಿದೆ, ಅದರ ಕಲೆಗಳು ಹೋಗ್ತಾ ಇಲ್ಲ, ಮೊಡವೆಗಳು ಕಡಿಮೆ ಆಗ್ತಾ ಇಲ್ಲ. ಜೊತೆಗೆ ಕೆಲವೊಬ್ಬರಿಗಂತೂ ಈ ರೀತಿ ಮುಖದಲ್ಲಿ ತುಂಬಾ ಹೋಲ್ಸು ಅಂದರೆ ಚಿಕ್ಕ ಚಿಕ್ಕ ರಂಧ್ರಗಳು ಹೆಚ್ಚಾಗ್ತಿದೆ, ಅದು ದೊಡ್ಡದಾಗಲಿಕ್ಕೆ ಕೂಡ ಶುರುವಾಗಿದೆ. ಅದನ್ನು ಯಾವುದೇ ಕ್ರೀಮನ್ನು ಬಳಸದೇ ನಾವು ರಿಮೂವ್ ಮಾಡ್ಕೋಬೇಕು, ಕಡಿಮೆ ಮಾಡ್ಕೋಬೇಕು. ಇನ್ನು ನಮಗೆ ಈ ರೀತಿ ಹಣೆಯ ಮೇಲ್ಭಾಗದಲ್ಲಿ ನೆರಿಗೆಗಳು ಹೆಚ್ಚಾಗ್ತಾ ಇದೆ, ತುಟಿಯ ಭಾಗದಲ್ಲಿ, ಕಣ್ಣಿನ ಭಾಗದಲ್ಲಿ ಹೆಚ್ಚಾಗಿ ನೆರಿಗೆಗಳು ಬರ್ತಾ ಇದೆ, ತುಂಬಾ ಏಜ್ ಆದಂಗೆ ಕಾಣಿಸ್ತಾ ಇದ್ವಿ. ಅದನ್ನು ಕೂಡ ನಾವು ಯಾವುದೇ ಕೆಮಿಕಲ್ ಕ್ರೀಮು ಅಥವಾ ನಾವು ಯಾವುದೇ ಕೆಮಿಕಲ್ ಪದಾರ್ಥಗಳನ್ನು ಬಳಸದೇ ಕಡಿಮೆ ಮಾಡ್ಕೋಬೇಕು, ನಮ್ಮ ಇದನ್ನು ಹೋಗಲಾಡಿಸ್ಕೋಬೇಕು. ಇನ್ನು ಕೆಲವೊಬ್ಬರಿಗಂತೂ ಈ ರೀತಿ ಪಿಗ್ಮೆಂಟೇಷನ್ ಹೆಚ್ಚಾಗಿರತ್ತೆ ಆ ಮುಖದಲ್ಲಿ, ಮೂಗಿನ ಭಾಗದಲ್ಲಿ, ಈ ಒಂದು ಕೆನ್ನೆ ಭಾಗದಲ್ಲಿ, ಗದ್ದದ ಭಾಗದಲ್ಲಿ ಹೆಚ್ಚಾಗಿ ಬಂಗಿನ ಸಮಸ್ಯೆ ಕಾಡ್ತಾ ಇರತ್ತೆ. ಅದು ಬಿಸಿಲಿಗೆ ಹೋದ್ರಂತೂ ಇನ್ನೂ ಹೆಚ್ಚಾಗಿ ದೊಡ್ಡದಾಗ್ಲಿಕ್ಕೂ ಕೂಡ ಶುರುವಾಗಿರುತ್ತೆ. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಹಚ್ಚಿ ಬಂಗಿನ ಸಮ ಶಾಶ್ವತವಾಗಿ ದೂರ ಮಾಡ್ಕೋಬೋದು. ಇನ್ನು ಕೆಲವೊಬ್ಬರಿಗಂತೂ ಈ ಒಂದು ಕಣ್ಣಿನ ಕೆಳಭಾಗದಲ್ಲಿ, ಕಣ್ಣಿನ ಸುತ್ತಮುತ್ತ ತುಂಬ ಕಪ್ಪಾಗಲಿಕ್ಕೂ ಕೂಡ ಶುರುವಾಗಿರುತ್ತೆ. ಅದು ಸರಿಯಾಗಿ ನಿದ್ರೆ ಇಲ್ಲದೆ ಅಥವಾ ಹೆಚ್ಚು ನಾವು ಈ ಒಂದು ಕಂಪ್ಯೂಟರ್ನಲ್ಲಿ ಕೂತು ಕೆಲಸ ಮಾಡೋದು, ಫೋನ್ಗಳು, ಟಿ ವಿಗಳನ್ನು ಹೆಚ್ಚಾಗಿ ನೋಡೋದ್ರಿಂದನೂ ಕೂಡ ಆಗುತ್ತೆ. ತುಂಬ ಆಯಾಸ ಆದಾಗಲೂ ಕೂಡ ಈ ರೀತಿ ಆಗಿರುತ್ತೆ. ಈ ರೀತಿ ಕಣ್ಣಿನ ಕಪ್ಪಾಗಿರುವಂಥ ಭಾಗವನ್ನು ತೆಗೆದು ಹಾಕ್ಲಿಕ್ಕೂ ಕೂಡ ಈ ಒಂದು ಮನೆಮದ್ದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಒಟ್ಟಾಗಿ ನಮ್ಮ ಮುಖದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಅದನ್ನು ಆರಾಮಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ. ನಮ್ಮ ಚರ್ಮವನ್ನು ತುಂಬ ಟೈಟ್ ಮಾಡುತ್ತೆ, ಲೈಟ್ ಮಾಡುತ್ತೆ, ಹೊಳೆಯುವಂತೆ ಮಾಡುತ್ತೆ. ಅನೇಕ ರೀತಿಯ ಚರ್ಮದ ಸಮಸ್ಯೆಗಳಿಗೆ ಇದು ಶಾಶ್ವತವಾಗಿ ಪರಿಹಾರವನ್ನು ನೀಡುತ್ತೆ. ಯಾವುದೇ ರೀತಿಯ ಖರ್ಚಿಲ್ಲದೇ ಮನೆಯಲ್ಲೇ ಆರಾಮಾಗಿ ಒಂದು ಕ್ರೀಮನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ತಾ ಬರೋದ್ರಿಂದ ನಮ್ಮ ಚರ್ಮದ ಅನೇಕ ರೀತಿಯ ಸಮಸ್ಯೆಗಳಿಂದ ನಾವು ದೂರ ಉಳಿಬೋದು. ಹಾಗಾದರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇಂಥ ಒಂದು ಒಳ್ಳೆಯ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಮೇಲ್ಭಾಗದಲ್ಲಿ ಸಿಪ್ಪೆ ಭಾಗ ಏನಿರುತ್ತೆ ಆಲೂಗಡ್ಡೆದು, ಅದನ್ನು ತೆಗೆದ್ಬಿಟ್ಟು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಒಂದು ಆಲೂಗಡ್ಡೆನಲ್ಲಿ ಸಾಕಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಅದರಲ್ಲೂ ಇದರಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ಚರ್ಮದ ಆರೋಗ್ಯಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ, ಮೆಗ್ನೀಷಿಯಂ ತುಂಬಾ ಹೇರಳವಾಗಿ ಇದರಲ್ಲಿ ಇರುತ್ತೆ. ಆದ್ದರಿಂದ ಇದು ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಬಿಸಿಲಿನಿಂದ ಸುಟ್ಟಿರಲಿ, ಪಿಗ್ಮೆಂಟೇಷನ್ ಹೆಚ್ಚಾಗಿರಲಿ, ಬಂಗಿನ ಸಮಸ್ಯೆ ಹೆಚ್ಚಾಗಿರಲಿ ಅಥವಾ ಡಾರ್ಕ್ ಸರ್ಕಲ್ ಹೆಚ್ಚಾಗಿರಲಿ, ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ತೊಳೆದಿರುವಂಥ ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಈ ಕಡೆ ನಾನಿಲ್ಲಿ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ತಗೋತಾ ಇದ್ದೀನಿ. ಅಕ್ಕಿನಲ್ಲಿ ತುಂಬ ಹೇರಳವಾಗಿ ಪೋಷಕಾಂಶಗಳನ್ನು, ಅದರಲ್ಲೂ ಪ್ರೋಟೀನ್ ಅಂಶ ತುಂಬ ಹೇರಳವಾಗಿರುತ್ತೆ ಈ ಒಂದು ಅಕ್ಕಿನಲ್ಲಿ. ಅದು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ, ಟೈಟ್ ಮಾಡುತ್ತೆ, ಜೊತೆಗೆ ಮುಖ ತುಂಬ ವಯಸ್ಸಾದಂಗೆ ಕಾಣ್ತಾ ಇರತ್ತೆ, ಈ ಒಂದು ಸುಕ್ಕಿನ ಗೆರೆಗಳು ಹೆಚ್ಚಾಗ್ತಾ ಇರತ್ತೆ ಅಥವಾ ತೇವಾಂಶ ಕಡಿಮೆ ಆಗಿರತ್ತೆ. ಯಾರಿಗೆಲ್ಲ ಹೈಪರ್ ಪಿಗ್ಮೆಂಟೇಷನ್ ಹೆಚ್ಚಾಗಿರತ್ತೆ ಅಂಥವ್ರಿಗಂತೂ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಸನ್ ಟ್ಯಾನ್ ಹೆಚ್ಚಾಗಿದ್ದರೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದೇ ಬಾರಿಗೆ ಹೆಚ್ಚಾಗಿರುವಂಥ ಸನ್ ಟ್ಯಾನನ್ನು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣಿನ ಕೆಳಭಾಗದಲ್ಲಿ, ಮೇಲ್ಭಾಗದಲ್ಲಿ ಸ ಕಪ್ಪು ಕಲೆಗಳು ಹೆಚ್ಚಾಗಿದ್ದರೆ ಅದನ್ನು ಸರ್ ತೆಗೆದು ಹಾಕೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಅಕ್ಕಿಯನ್ನು ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ನಂತರ ತೊಗೋತಾ ಇದ್ದೀನಿ. ಅದರ ಜೊತೆಗೆ ನಾವೇನು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆ ಪೀಸ್ಗಳು, ಅದನ್ನು ಸಹ ಸೇರಿಸ್ಕೊಂಡು ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ತೊಗೊಂಡಿರುವಂಥ ಅಕ್ಕಿ ಮತ್ತು ಆಲೂಗಡ್ಡೆ ಚೆನ್ನಾಗಿ ಬೇಯಬೇಕು. ನೀವು ಮೊದಲಿಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಕುದಿ ಬರ್ತಿರೋ ಅಂಥ ಸಮಯದಲ್ಲಿ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಳ್ಳೋದ್ರಿಂದ ಅಕ್ಕಿ ಮತ್ತು ನಾವು ಹಾಕಿರೋಂಥ ಆಲೂಗಡ್ಡೆ ತುಂಬಾ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಇದಾಗಿದೆ. ಈಗ ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದಾಗಿದೆ. ಈಗ ಇದನ್ನು ತಣ್ಣಗಾಗೋದಕ್ಕೆ ನಾನು ಹಾಗೇ ಬಿಡ್ತಾ ಇದ್ದೀನಿ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ನೀರಿನ ಸಮೇತವಾಗಿ ಆ ಒಂದು ಗಂಜಿ ಏನು ಬಂದಿರತ್ತೆ, ಗಂಜಿಯ ಸಮೇತವಾಗಿಯೇ ನಾನು ಈ ಒಂದು ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಸಣ್ಣಗೆ ಆದಷ್ಟು ನೋಡಿ ಈ ರೀತಿ ತುಂಬ ನೈಸಾಗಿ ಇದನ್ನು ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಈ ಒಂದು ಮಿಶ್ರಣ ರೆಡಿಯಾಗಿದೆ. ಈಗ ಒಂದೊಳ್ಳೆ ಕ್ರೀಮ್ ರೀತಿಯಾಗಿದೆ. ಇದನ್ನು ನಾನು ಒಂದು ಬಟ್ಟೆ ಮೇಲ್ಗಡೆ ಹಾಕ್ಕೊಂಡು ಶೋಧಿಸ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲಾದರೂ ಒಂದು ಚಿಕ್ಕ ಚಿಕ್ಕ ಅಕ್ಕಿ ಭಾಗ ಆಗಿರ್ಬೋದು, ಪೊಟ್ಯಾಟೊ ಭಾಗ ಆಗಿರ್ಬೋದು, ಯಾವುದನ್ನು ನಮಗೆ ಈ ಒಂದು ಕ್ರೀಮಲ್ಲಿ ಉಳಿಬಾರ್ದು. ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಈ ರೀತಿ ಶೋಧಿಸ್ಕೊತಾ ಇದ್ದೀನಿ. ನೋಡಿ, ತುಂಬಾ ಒಂದು ಒಳ್ಳೆಯ ಕ್ರೀಮ್ ರೀತಿ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದಾಗಿದೆ. ಈಗ ಈ ರೀತಿ ಮಾಡ್ಕೊಂಡಿರುವಂಥ ಮಿಶ್ರಣವನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೋತೀವಿ ಅಂದರೆ ಹದಿನೈದು ದಿನಗಳ ಅಥವಾ ಇಪ್ಪತ್ತು ದಿನಗಳವರೆಗೆ ಆರಾಮಾಗಿ ಇದನ್ನು ಬಳಸ್ಕೋಬೋದು. ರೆಗ್ಯುಲರಾಗಿ ಬಳಸೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಸ್ಕಿನ್ನಿಗೆ ಆಗಿರುವಂಥ ಯಾವುದೇ ರೀತಿಯ ಡ್ಯಾಮೇಜ್ ಆಗಿರಲಿ, ಸನ್ ಟ್ಯಾನ್ ಆಗಿರಲಿ, ಅಥವಾ ಪಿಗ್ಮೆಂಟೇಷನ್ನು, ಕಪ್ಪು ಕಲೆಗಳು, ಕಣ್ಣಿನ ಸುತ್ತ ಕಪ್ಪು, ಯಾವುದೇ ರಿಂಕಲ್ಸ್ ಆಗಿರಲಿ, ಅಥವಾ ಕೆಲವೊಬ್ಬರಿಗೆ ತುಂಬಾ ರಂಧ್ರಗಳು ಹೆಚ್ಚಾಗಿರುತ್ತೆ, ಹೋಲ್ಸ್ ಹೆಚ್ಚಾಗಿರುತ್ತೆ ಮುಖದಲ್ಲಿ, ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಒಂದು ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೋಬೋದು. ಇನ್ನು ಯಾವಾಗ ಬಳಸ್ತೀರೋ ಆ ಸಮಯದಲ್ಲಿ ನಿಮ್ಮ ಮುಖಕ್ಕೆ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಒಂದು ಬೌಲಿಗೆ ಒಂದು ಮಿಶ್ರಣವನ್ನು ಹಾಕ್ಕೊಂಡಿದ್ದೀನಿ. ನಂತರ ಕಾರ್ನ್ಫ್ಲೋರನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು. ಇದು ಕೂಡ ಅಷ್ಟೇ ನಮ್ಮ ಮುಖವನ್ನು ತುಂಬ ಲೈಟ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ, ಟೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಚರ್ಮ ತುಂಬಾ ಟೈಟ್ ಆಗ್ಲಿಕ್ಕೂ ಕೂಡ ಈ ಒಂದು ಕಾರ್ನ್ಫ್ಲೋರು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಕಾರ್ನ್ಫ್ಲೋರ್ ಹಾಕಾದ್ಮೇಲೆ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಕೂಡ ಒಂದು ಸಣ್ಣ ಗಂಟು ಕೂಡ ಉಳಿಬಾರ್ದು. ಆ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನಂತರ ಇದರೊಟ್ಟಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್, ಹಾಲಿನ ಪುಡಿಯನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದರ ಜೊತೆಗೇ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹನಿ ಜೇನುತುಪ್ಪವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಹಾಲಿನ ಪುಡಿ ಕೂಡ ಅಷ್ಟೇ ನಮ್ಮ ಚರ್ಮಕ್ಕೆ ತುಂಬಾ ಒಳ್ಳೆಯದು, ಸಾಕಷ್ಟು ಪೋಷಕಾಂಶಗಳನ್ನು ನಮ್ಮ ಚರ್ಮಕ್ಕೆ ನೀಡ್ತಾ ಹೋಗುತ್ತೆ. ಜೊತೆಗೆ ನಾವಿಲ್ಲಿ ಹನಿ ಸೇರಿಸ್ಕೊಂಡಿದ್ದೀವಿ, ಇದು ಕೂಡ ಅಷ್ಟೇ ನಮ್ಮ ಚರ್ಮ ತುಂಬ ಡ್ರೈ ಆಗಿದ್ದರೆ ಅದನ್ನು ಸರಿ ಮಾಡೋದಕ್ಕೆ ಒಂದು ಒಳ್ಳೆಯ ತೇವಾಂಶವನ್ನು ನಮ್ಮ ಮುಖದಲ್ಲಿ ಕಾಪಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹನಿ ಮತ್ತು ಈ ಒಂದು ಜೇನುತುಪ್ಪ ಹಾಕಾದ್ಮೇಲೆ ಚೆನ್ನಾಗಿ ಈ ಒಂದು ಮಿಶ್ರಣವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಈಗ ಈ ಒಂದು ಮಿಶ್ರಣವನ್ನು ಮುಖಕ್ಕಾಗಿರ್ಬೋದು, ಕತ್ತು ಅಥವಾ ಕೈ ಭಾಗಕ್ಕೆ, ಕಾಲಿನ ಭಾಗಕ್ಕೆ ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಹಚ್ಬಿಟ್ಟು ಈ ಒಂದು ಮಿಶ್ರಣವನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಹಾಗೆಯೇ ಬಿಟ್ಕೋಬೇಕು. ಚೆನ್ನಾಗಿ ಇದು ಡ್ರೈ ಆಗಬೇಕು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ನೀವು ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಅಥವಾ ಈ ರೀತಿ ಒಂದು ಬಟ್ಟೆಯನ್ನು ಅದ್ಬಿಟ್ಟು ಅದರಿಂದನೂ ಕೂಡ ನೀಟಾಗಿ ಈ ರೀತಿ ಒರೆಸ್ಕೊಳ್ಳಿ. ಉಗುರು ಬೆಚ್ಚಗಿರುವಂಥ ನೀರು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಈ ರೀತಿ ಒರೆಸಾದ್ಮೇಲೆ ಖಂಡಿತವಾಗ್ಲೂ ಆ ಒಂದು ವ್ಯತ್ಯಾಸ ನಿಮ್ಮ ಕಣ್ಮುಂದೆನೇ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಒಂದು ಡ್ಯಾಮೇಜ್ ಆಗಿರುವಂತಹ ಚರ್ಮ ಆಗಿದ್ದರೂ ಕೂಡ ತುಂಬ ಬೇಗನೆ ಸರಿಯಾಗತ್ತೆ ಅಂತಲೇ ಹೇಳ್ಬೋದು. ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ರಿಂಕಲ್ಸ್ ಆಗಿರ್ಬೋದು, ಕಣ್ಣಿನ ಸುತ್ತ ಕಪ್ಪೇನಾಗಿರತ್ತೆ ಅದಾಗಿರ್ಬೋದು, ತುಂಬ ಸಮಯಗಳಿಂದ ಕಾಡ್ತಿರುವಂಥ ಬಂಗಿನ ಸಮಸ್ಯೆ ಆಗಿರ್ಬೋದು, ಅಥವಾ ತುಂಬ ಮೊಡವೆಗಳಾಗಿ ಅದರ ಕಲೆಗಳು ಹಾಗೆಯೇ ಉಳಿದಿದೆ, ಅಥವಾ ತುಂಬ ಸನ್ಬರ್ನ್ ಆಗಿದೆ, ಬಿಸಿಲಿನಿಂದ ನಮ್ಮ ಕೈ ಕಾಲು ಮುಖ ವಿಪರೀತವಾಗಿ ಸುಟ್ಟಿದೆ ಅಂದರೆ ಆ ರೀತಿ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಅದ್ಭುತವಾಗಿರುವಂಥ ಮನೆಮದ್ದು ಅಂತಲೇ ಹೇಳ್ಬೋದು. ಈ ರೀತಿ ಯಾವುದೇ ರೀತಿಯ ಚರ್ಮದ ಸಮಸ್ಯೆಗಳಿದ್ರೂ ಖಂಡಿತವಾಗ್ಲೂ ಈ ಒಂದು ಮನೆಮದ್ದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೋಡಿದ್ರೆಲ್ಲ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಒಂದು ಅತ್ಯುತ್ತಮವಾದಂಥ ಕ್ರೀಮನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.